ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈ 2023ರಲ್ಲಿ karnataka ವಿಧಾನಸಭಾ ಚುನಾವಣಾ, ಎಲ್ಲರ ದೃಷ್ಟಿ ಈಗ karnataka ವಿಧಾನಸಭಾ ಚುನಾವಣೆಯತ್ತ. ಎಲ್ಲ ಅಭ್ಯರ್ಥಿಗಳು ಕಸರತ್ತು ಮಾಡ್ತಾ ಇದ್ದಾರೆ. ಕಾರ್ಯಕರ್ತರನ್ನು ಒಗ್ಗೂಡಿಸಿಕೊಂಡು ಒಂದು ಕೇಡರ್ ಮಟ್ಟದಿಂದ ಒಂದು ಲೀಡರ್ ಹೇಗೆ ಆಗಬೇಕನ್ನೋದು ಒಂದು ತರಬೇತಿಯ ಸಹಿತ Ghataprabha ದಲ್ಲಿ ನಡೀತಾ ಇದೆ. ಇದು ಇವತ್ತು karnataka ಅಲ್ಲ, ಇವತ್ತು ದೇಶ ನೋಡುವಂಥ ಒಂದು ಸೇವಾದಳ ಕಾರ್ಯಕರ್ತರ ಕಾಂಗ್ರೆಸ್ ನಾಸು ಹರ್ಡಿಕರ್ ಅವರ ಒಂದು ನೇತೃತ್ವ ಮಾಡಿದ್ದಂಥ ಅದರ ಪಿತಾಮಹ ಫೌಂಡರ್ ಇದ್ದರು. ಅವರು ಮಾಡಿದಂಥ ಇವತ್ತು ಕಾರ್ಯ, ಇವತ್ತು ಸೇವಾದಳದಲ್ಲಿ ಹೇಗೆ ಶಿಸ್ತಿನ ಸಿಪಾಯಿಯಾಗಿ ಕಾರ್ಯ ಮಾಡಬೇಕು, ಅಲ್ಲಿ ಎಂಥ ದೊಡ್ಡ ಮಂತ್ರಿ ಇದ್ದರೂ ಸಹಿತ ಅಲ್ಲಿ ಟೊಪ್ಪಗೆ ಮತ್ತು ಪ್ಯಾಂಟ್ ಶರ್ಟ್ ವೈಟ್ ಹಾಕ್ಕೊಂಡು ಸೆಲ್ಯೂಟ್ ಹೊಡೆಯುವಂಥ ಪರಿಸ್ಥಿತಿ ಅಲ್ಲಿದೆ. ಅದನ್ನು ಈ ಹಿಂದೆ 2006ರಲ್ಲಿ ಆದಂಥ ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮದಲ್ಲಿ ಏನೇನು ಆಗಿದೆ ಅನ್ನೋದು ನೀವು ನೆನಪಿರ್ಬೇಕು ನಿಮಗೆ. ಆದರೆ ಇವತ್ತು karnataka ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯಲಿಕ್ಕೆ, ಕಾಂಗ್ರೆಸ್ಸನ್ನು ತರಲಿಕ್ಕೆ satish jarkiholi ಅವರ ಪರಿಶ್ರಮ ತುಂಬ ಇದೆ. ಅವರು ನೋಡಿ ಇವತ್ತು ಪ್ರತಿ ಅವರ ಪ್ರವಾಸ ಪಟ್ಟಿಯಲ್ಲಿ ಯಾವ ಗ್ರಾಮ ಯಾವ ತಾಲೂಕಿಗೆ ಭೇಟಿ ಕೊಡ್ತಾರೆ, ಅಲ್ಲಿ ಸಾವಿರಾರು ಕಾರ್ಯಕರ್ತರು ಬಿಜೆಪಿಯ ದೌರ್ಬಲ್ಯ, ಬಿಜೆಪಿಯ ವಿರೋಧಿ ನೀತಿ, ಬಿಜೆಪಿಯ ರೈತ ವಿರೋಧಿ ನೀತಿ, ಬಿಜೆಪಿಯ ಕಾರ್ಮಿಕ ವಿರೋಧಿ ನೀತಿ, ಬಿಜೆಪಿಯ ನೋಟು ಅಮಾನ್ಯೀಕರಣದಿಂದ ಪರಿಶ್ರಮ ಪಟ್ಟು ಎಷ್ಟೊಂದು ಜನ ಏನೇನೋ ಕನಸು ಕಂಡಿದ್ರು, ಅದನ್ನು ನುಚ್ಚು ನೂರು ಮಾಡಿದಂಥ ಬಿಜೆಪಿಯ ವಿರೋಧಿ ಜನ ಎಲ್ಲರೂ ಇವತ್ತು satish jarkiholi ಅವರ ಬೆನ್ನು ಹತ್ತಿದ್ದಾರೆ. satish jarkiholi ಈಗ ಸೈನ್ಯ ತಯಾರು ಮಾಡ್ತಾ ಇದ್ದಾರೆ. ಅವರ ಇಬ್ಬರ ಮಕ್ಕಳನ್ನು ಬೆಳಗಿಂದ ಸಾಯಂಕಾಲದವರೆಗೆ ಇದು ಕಾಂಗ್ರೆಸ್ಸದ ಪರಿಶ್ರಮದ ಮುಖಾಂತರ ಪ್ರತಿ ಗ್ರಾಮ ಗ್ರಾಮ ಮಟ್ಟದಲ್ಲಿ ಇವತ್ತು ಬೆಳಗಾವಿ ಜಿಲ್ಲಾದ್ಯಂತ ತಿರುಗಾಡ್ತಾ ಇದ್ದಾರೆ. ಇವರು ಬೆಳಗಾವಿ ಜಿಲ್ಲೆ ಅಡ್ಡಾಡಿದರೆ ಇನ್ನು ಮುಂದೆ ಸತೀಶ್ ಏನು ಮಾಡ್ತಾರೆ ಗೊತ್ತಾ? ಇನ್ನು ನೆರೆಯ ಜಿಲ್ಲೆಗಳಾದ ಬಾಗಲಕೋಟೆ, ಬಿಜಾಪುರ, ಧಾರವಾಡ, ಹಾವೇರಿ, ಗದಗ, ಗುಲ್ಬರ್ಗಾವರೆಗೆ ಹೋಗಿ karnataka ರಾಜ್ಯದಲ್ಲಿ ಒಂದು ಉತ್ತರ karnataka ದಿಂದ ಒಂದು 100 ಶಾಸಕರನ್ನು ತರುವಂಥ ಒಂದು ಪರಿಶ್ರಮದ ಒಂದು ಸೈನ್ಯ ತಯಾರು ಮಾಡುತ್ತಿರುವುದು ನೀವು ದೈನಂದಿನವಾಗಿ ಸೋಷಿಯಲ್ ಮೀಡಿಯಾದಲ್ಲಿ, ಪ್ರತಿಯೊಂದು ಮಾಧ್ಯಮದಲ್ಲಿ, ಪ್ರತಿಯೊಂದು ಪತ್ರಿಕೆಗಳಲ್ಲಿ ನೀವು ನೋಡ್ತಾ ಇರಬೇಕು. ಸುದ್ದಿ ಮಾಡುತ್ತಿರುವ satish jarkiholi ಯಾವ ರೀತಿ ತಮ್ಮ ಸೈನ್ಯ ಕಟ್ತಾ ಇದ್ದಾರೆ. ಇವತ್ತು ಪ್ರತಿ ಗ್ರಾಮ, ಪ್ರತಿ ಮನೆ ಮನೆಗೆ ಕೇಡರ್ ಮಟ್ಟದಲ್ಲಿ ಲೀಡರ್ ಹೇಗಾಗಬೇಕು ಅನ್ನೋದು ಒಂದು ಸ್ಲೋಗನ್ದಿಂದ ಇವತ್ತು ಅವರು ಲಕ್ಷಾಂತರ ಕಾರ್ಯಕರ್ತರ ತಮ್ಮ ಅಭಿಮಾನಿಗಳ ಮುಖಾಂತರ ಇವತ್ತು ಹೋಗ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖ ಅಂಶ ಏನಂದರೆ, Satish Jarkiholiಯಲ್ಲಿ ಕಾಂಗ್ರೆಸ್ದಲ್ಲಿ ಇರಬಹುದು, ಆದರೆ ಅವರ ಕುಟುಂಬದ ಮತಗಳು ಮತ್ತು ಕುಟುಂಬದ ಪ್ರೀತಿಯ ಅಭಿಮಾನಿಗಳು 100ಕ್ಕೆ 80ರಷ್ಟಿದ್ದಾರೆ. 20% ಪಕ್ಷದ ವೇದಿಕೆ ಇರುತ್ತೆ, 80% ಅವರ ಅಭಿಮಾನಿಗಳ ವೇದಿಕೆ ಇರುತ್ತೆ. ವೀಕ್ಷಕರೇ, ಈ 18ರಿಂದ 25 ವಯಸ್ಸಿನ ಎಂತೆಂಥ ಯುವಕರು ನಿನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ ಸಭೆ ಸೇರಿದಾಗ ಸಾವಿರಾರು ಕಾರ್ಯಕರ್ತರು ಮುಗಿಬಿದ್ದಿದ್ದಾರೆ. ಭೇಟಿ ಆಗಲಿಕ್ಕೆ ಸಹಿತ ಪುರುಸತ್ತಿಲ್ಲ. ಇಂಥ ಪರಿಸ್ಥಿತಿ ನಿರ್ಮಾಣ ಒಂದು ಧೂಳು ಕೆಂಗುಳು ಎಬ್ಬಿಸ್ತಾ ಇದೆ karnataka ರಾಜ್ಯದಲ್ಲಿ. ಕಾಂಗ್ರೆಸ್ಸದ ಚುಕ್ಕಾಣಿ ಹಿಡಿಯಲಿಕ್ಕೆ ಸತೀಶ್ ಹೇಗೆ ಮಾರ್ಗೋಪಾಯಗಳನ್ನ ಮಾಡ್ತಾ ಇದ್ದಾರೆ, ರಣತಂತ್ರಗಳನ್ನ ಹೆಣೆತಾ ಇದ್ದಾರೆ. ಅವರ ಮಗಳು ಸಹಿತ ನೋಡಿ, ಮಗ ಸಹಿತ ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ಸಾರ್ವಜನಿಕರ ದುಃಖ ದೂರು ದುಮ್ಮಾನಗಳನ್ನು ಆಲಿಸೋದು, ಯಾವ ಗ್ರಾಮಕ್ಕೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ತಕ್ಷಣ ಸ್ಪಂದಿಸುವುದು, ಎಂತಿಂಥ ಕ್ರೀಡಾಪಟುಗಳು ಹೊರದೇಶಕ್ಕೆ ನಮ್ಮ ದೇಶಕ್ಕೆ ಒಂದು ಮೆಡಲ್ ತರಲಿಕ್ಕೆ ಹೋದಾಗೂ ಸಹಿತ ಅವರಿಗೆ ಸಹಾಯಧನ ನೀಡುವುದು, ಬರುವ ಹೋಗುವ ವೆಚ್ಚಗಳನ್ನು ನೀಡುವುದು, ಇಂಥ ಒಂದು ಸಾಮಾಜಿಕ ಚಟುವಟಿಕೆ ಮುಖಾಂತರ karnataka ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯಲಿಕ್ಕೆ ಹೊರಟಿರುವಂಥ satish jarkiholi ಅವರಿಗೆ ನಿಮ್ಮ ಬೆಂಬಲ ಹೇಗೆ ಕೊಡ್ತೀರಾ, ಎಷ್ಟು ಜನ ಬೆಂಬಲ ಕೊಡ್ತೀರಾ? ನಮ್ಮ No.1 ಚಾನಲ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ಯಾಕಂದರೆ satish jarkiholi ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ ಸೌಮ್ಯ ಸ್ವಭಾವದಿಂದ ಜನರನ್ನು ಆಕರ್ಷಿಸುವ ಒಂದು ಕೇಂದ್ರ ಬಿಂದು. ಈಗಾಗಲೇ ಅಶೋಕ್ ಪಟ್ಟಣ್, ಮಹಾಂತೇಶ್ ಕೌಜಲ್ಗಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಅಂಜಲಿ ನಿಂಬಾಳ್ಕರ್, ಗಣೇಶ್ ಹುಕ್ಕೇರಿ ಇಂಥ ಎಲ್ಲ ಘಟಾನುಘಟಿಗಳು ಇವತ್ತು karnataka ರಾಜ್ಯಾದ್ಯಂತ ಇವತ್ತು ಒಂದು ಪ್ರಬಲ ಕೋಮಿನವರ ಜೊತೆ ಕೂಡ್ಕೊಂಡು ಸಹಿತ ಇವತ್ತು karnatakaದಲ್ಲಿ ಕಾಂಗ್ರೆಸ್ ತರುವಲ್ಲಿ ಒಂದು ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಲಿಂಗಾಯತ ಒಂದು 2A ಮೀಸಲಾತಿಗೋಸ್ಕರ ಎಷ್ಟೊಂದು ಪಾದಯಾತ್ರೆ ಸಹಿತ ಮಾಡಿದರು, ಆದರೆ ಅವರಿಗೆ 2A ಮೀಸಲಾತಿ ಸಿಗಲಿಲ್ಲ. ಅವರು ಜನ ಸಹಿತ ಮುನಿಸಿಕೊಂಡಿದ್ದು. ಇನ್ನು ಕಾಂಗ್ರೆಸ್ ದತ್ತ ವಾಲುತ್ತಿರುವ ಎಲ್ಲ ಜನರು, ಕೂಲಿ ಕಾರ್ಮಿಕರನ್ನು ಹಿಡಿದು ಬಹುಸಂಖ್ಯಾತರವರೆಗೆ ಎಲ್ಲರೂ ಇವತ್ತು satish jarkiholi ಅವರ ಕೈ ಬಲಪಡಿಸಲಿಕ್ಕೆ ಇವತ್ತು ಯಾವ ತ್ಯಾಗಕ್ಕೂ ಸಿದ್ಧ ಅನ್ನೋದು ವೇದಿಕೆಗಳಲ್ಲಿ ಘೋಷಣೆ ಮಾಡುತ್ತಿರುವುದು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ನೋಡಿರ್ಬೋದು ವೀಕ್ಷಕರೇ. ಯಾಕೆಂದರೆ ಸೋಷಿಯಲ್ ಮೀಡಿಯಾ ಒಂದು ಹೀಗಿದೆ, ಇಲ್ಲಿ ಪ್ರತಿಯೊಂದು ಅಪ್ಡೇಟ್ಸ್ ಮತ್ತು ಕ್ಷಣ ಕ್ಷಣ ಸುದ್ದಿಗಳನ್ನು No.1 channel ಮುಖಾಂತರ ಬಿತ್ತರಿಸಲಾಗುತ್ತದೆ. ನೀವು ಯಾವಾಗಲೂ No.1 channel ತಪ್ಪದೇ ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಹಾಗಾದರೆ satish jarkiholi ಅವರ ಕೈ ಬಲಪಡಿಸಲಿಕ್ಕೆ, ಮುಂದಿನ ಚುಕ್ಕಾಣಿ ಹಿಡಿಯಲಿಕ್ಕೆ ಎಷ್ಟು ಜನ ನೀವು ಬೆಂಬಲ ಕೊಡ್ತೀರಾ? ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಸ್ತಾರವಾಗಿ ಬೆಳೆಯುತ್ತಿರುವ ಈ ಚಾನಲ್ ನಿಮ್ಮ ಚಾನಲ್ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.